ನಮ್ಮ ರಾಯರಿಗೆ ಪ್ರಿಯವಾದ ನೈವೇದ್ಯ ಯಾವುದು? ಹಯಗ್ರೀವ. ಹಯಗ್ರೀವ ಮಾಡುವ ವಿಧಾನ ಹೇಗೆ ಅಂತ ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ಕುಕ್ಕರ್ಗೆ ಕಡಲೆಬೇಳೆನ ಚೆನ್ನಾಗಿ ತೊಳ್ಕೊಂಡು ಹಾಕ್ಕೊಂಡು ಅದನ್ನು ವಿಷಲ್ ಹೊಡಿಸ್ಕೋಬೇಕು. ಒಂದು ಬಾಣಲಿಗೆ ತುಪ್ಪ ಹಾಕ್ಕೊಂಡು ದ್ರಾಕ್ಷಿ, ಗೋಡಂಬಿ ಎಲ್ಲ ಹುರ್ಕೊಂಡು ಸೈಡಿಗೆ ಎತ್ತಿಟ್ಕೋಬೇಕು. ಜೊತೆಗೆ ಗಸಗಸೆ ಹುರ್ಕೊಂಡು ಸಪ್ರೇಟಾಗಿ ಎತ್ತಿಟ್ಕೊಬೇಕು. ಕೊಬ್ಬರಿ ಹಾಕೋದಾದರೆ ಕೊಬ್ಬರಿನ ಹುರ್ಕೊಬೇಕು, ಬೇಡ ಅನ್ನೋದಿದ್ರೆ ಕಾಯಿ ತುರಿ ಹಾಕ್ಕೋಬೋದು. ಇಲ್ಲಿ ಕಡಲೆಬೇಳೆ ಬೆಂದಾದಮೇಲೆ ಅದಕ್ಕೆ ಬೆಲ್ಲ ಅಥವಾ ಬೆಲ್ಲದ ಪುಡಿ ಯಾವ್ದನ್ನಾರು ಹಾಕ್ಕೋಬೋದು. ಸಕ್ಕರೆ ಹಾಕಿದರೆ ಚೆನ್ನಾಗಿರಲ್ಲ, ಬೆಲ್ಲ ಹಾಕ್ಕೊಬೇಕು. ಕಡಲೆಬೇಳೆ ಬೆಂದಮೇಲೆ ಹಾಕ್ಕೊಬೇಕು. ಅದಾದಮೇಲೆ ನಾವೇನು ತುಪ್ಪದಲ್ಲಿ ಬಾಡಿಸ್ಕೊಂಡಿರ್ತೀವಿ ಅದನ್ನೆಲ್ಲ ಅದರೊಳಗಡೆ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಬೇಕು. ಅದಾದಮೇಲೆ ತುಪ್ಪ, ಇದಕ್ಕೆ ಮೇಯ್ನ್ ಬೇಕಾಗಿರೋದು ತುಪ್ಪ. ತುಪ್ಪ ನಾವು ಎಷ್ಟು ಹಾಕ್ತೀವಿ ಅಷ್ಟು ಚೆನ್ನಾಗುತ್ತೆ. ತುಪ್ಪದ ಜೊತೆಗೆ ಏಲಕ್ಕಿ ಪುಡಿನ ಹಾಕಿಬಿಟ್ಟು ಲಾಸ್ಟಿಗೆ ನಾವೇನು ಹುರಿದಿಟ್ಕೊಂಡಿರ್ತೀವಿ ಆ ಗಸಗಸೆನ ಹಾಕಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕುದಿಸ್ಕೊಬೇಕು. ಸ್ವಲ್ಪ ಅಷ್ಟೇ, ಆಲ್ರೆಡಿ ಬೆಂದಿರುತ್ತೆ, ಸ್ವಲ್ಪ ಕುದಿಸ್ಕೊಂಡು ನೈವೇದ್ಯ ನೈವೇದ್ಯಕ್ಕೆ ಇಟ್ಬಿಟ್ಟು ಪೂಜೆ ಮಾಡಿದರೆ ಆಯಿತು. ನಮ್ಮ ರಾಯರಿಗೆ ತುಂಬ ಇಷ್ಟವಾದಂಥ ನೈವೇದ್ಯ ಇದು. ನಾಳೆ ನಮ್ಮ ರಾಯರ ಜನ್ಮದಿನೋತ್ಸವ ಇರುವ ಕಾರಣ ಅವರ ಸೇವೆ ಮಾಡ್ತಾ ಇರೋರು ಈ ಪ್ರಸಾದ ಮಾಡಿ ಅವರ ಕೃಪೆಗೆ ಪಾತ್ರರಾಗಿ.